ಎಸ್ಪೆಷಲಿ ನಿಮ್ಮ ಅಪ್ಪ, ಅಮ್ಮ, ಫ್ಯಾಮಿಲಿ ಮೆಂಬರ್ಸ್ ಇವರಿಗೆಲ್ಲ ಶುಗರ್ ಇದೆ ಅಂತಾದರೆ ನೀವು ಇವತ್ತಿಂದಲೇ ಶುರು ಮಾಡಿ, ಮುಂದೆ ಬಾರದೇ ಇರೋ ಹಾಗೆ ತಡೆಯೋದಕ್ಕೆ ಇದು ಭಾಳ ಒಳ್ಳೆ ವ್ಯಾಯಾಮ ಆಗುತ್ತೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಯಾಬಿಟಿಸ್ಗೆ ಏನು ಪರಿಹಾರ ಇದೆ ಅಂದರೆ ಡಯಾಬಿಟಿಸ್ಗೆ ಎಕ್ಸಸೈಸ್ ಮೂಲಕ ಯಾವ ಥರ ಕಡಿಮೆ ಮಾಡ್ಕೋಬೋದು, ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡ್ಬೋದಾ ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಕಮೆಂಟ್ ಮೂಲಕ ನಮ್ಮ ಹತ್ರ ಕೇಳಿದ್ದಾರೆ. Thanks for your comments. ಈ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸ್ನೇಹಿತರೆ, ಇದರ ಲಾಜಿಕ್ಕು ಏನು ಅಂತ ಮೊದಲು ಹೇಳ್ತೀನಿ. ಡಯಾಬಿಟಿಸ್ ಯಾಕೆ ಬರುತ್ತೆ ಅಂದರೆ, ಶರೀರದಲ್ಲಿ ಗ್ಲೂಕೋಸ್ ಜಾಸ್ತಿ ಆದಾಗ ಇನ್ಸುಲಿನ್ ಪ್ರೊಡ್ಯೂಸ್ ಆಗಬೇಕು ಗ್ಲೂಕೋಸನ್ನು ಜೀರ್ಣ ಮಾಡೋದಕ್ಕೆ. ಇನ್ಸುಲಿನ್ ಜಾಸ್ತಿ ಆಗಬೇಕು ಅಂದರೆ ಇನ್ಸುಲಿನ್ ಪ್ರಮಾಣ ಸರಿಯಾಗಿರಬೇಕು, ಗ್ಲೂಕೋಸ್ ಜೀರ್ಣ ಆಗಬೇಕು ಅಂದರೆ ಈ ಭಾಗ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈ ಭಾಗದ ಮೇಲೆ ಒತ್ತಡ ಬರೋದು ಇಲ್ಲಿರುತ್ತೆ ಮೇದೋಜೀರಕ ಅಂಗ, ಮೇದೋಜೀರಕ ಗ್ರಂಥಿ ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಪ್ಯಾನ್ಕ್ರಿಯಾಸ್ ಅಂತ ಹೇಳ್ತಾರೆ. ಈ ಅಂಗದ ಮೇಲೆ ಕೊಡುವಂಥ ಒತ್ತಡ ಇನ್ಸುಲಿನ್ ಜಾಸ್ತಿ ಪ್ರೊಡ್ಯೂಸ್ ಮಾಡೋದಕ್ಕೆ ಕಾರಣ ಆಗುತ್ತೆ. ಅಂದರೆ ಅದು ಮೇದೋಜೀರಕಾಂಗವನ್ನು ಆ್ಯಕ್ಟಿವೇಟ್ ಮಾಡುವಂಥ ವ್ಯಾಯಾಮಗಳು ಇಂಪಾರ್ಟೆಂಟ್ ಆಗ್ತವೆ. ಮೇದೋಜೀರಕಾಂಗವನ್ನು ಯಾವ ಥರ ಆ್ಯಕ್ಟಿವೇಟ್ ಮಾಡಬೇಕು, ಯಾವ ಥರದ ವ್ಯಾಯಾಮಗಳು ಹೆಲ್ಪ್ಫುಲ್ ಆಗ್ತವೆ, ಮುದ್ರೆ ಯಾವುದಾದ್ರೂ ಇದೆಯಾ ಅದಕ್ಕೆ, ಅದನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ನಮ್ಮ ದೇಶವನ್ನು ಡಯಾಬಿಟೀಸ್ನ ರಾಜಧಾನಿ ಅಂತ ಕರೀತಾರೆ. ಯಾಕೆಂದರೆ ಅಷ್ಟು ಪ್ರಮಾಣದಲ್ಲಿ ಜನಸಂಖ್ಯೆಯಲ್ಲಿ ಡಯಾಬಿಟೀಸ್ ಇದೆ ನಮ್ಮಲ್ಲಿ. ಜಗತ್ತಿನ ಡಯಾಬಿಟೀಸ್ನ ರಾಜಧಾನಿ. ನಮ್ಮ ಎಲ್ಲ ನಗರಗಳಲ್ಲೂ ಡಯಾಬಿಟೀಸ್ ಇರೋರ ಸಂಖ್ಯೆ ಜಾಸ್ತಿನೇ ಇದೆ, ಹಳ್ಳಿಗಳಲ್ಲೂ ಜಾಸ್ತಿ ಆಗ್ತಾ ಇದೆ. ಏಜ್ ಕೂಡ, ಅಂದರೆ ಈ type 2 diabetes ಅಂತ ಹೇಳ್ತೀವಿ, ಲೈಫ್ ಸ್ಟೈಲ್ ಡಿಸೀಸ್, ಅದು ನಮ್ಮ ಜೀವನವನ್ನು ಸರಿಯಾಗಿ ಹ್ಯಾಂಡಲ್ ಮಾಡೋಕ್ಕಾಗದೇ ಇರೋದ್ರಿಂದ ಬರುವಂಥದ್ದು, ದುರ್ಬಲ ಮೇದೋಜೀರಕ ಗ್ರಂಥಿಯ ಕಾರಣದಿಂದಾಗಿ ಬರುವಂಥದ್ದು. ಅಂದರೆ ಸರಿಯಾಗಿ ವ್ಯಾಯಾಮ ಇಲ್ಲದೇನೆ ಮುಖ್ಯ ಕಾರಣ, ಲೈಫ್ ಸ್ಟೈಲ್ ಚೇಂಜಸ್ಸು, ಆಹಾರ ಸೇವನೆ, ಈ ಥರದ ಬಹಳಷ್ಟು ಕಾರಣಗಳು ಅದಕ್ಕಿದ್ದಾವೆ. ಇದೆಲ್ಲ ಕಾರಣಗಳಿಂದಾಗಿ ಇನ್ನಷ್ಟು ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಮೊದಲು 50, 45, 50 ಅಂತ ಹೇಳ್ತಾಯಿದ್ರು, ಇವಾಗ 29, 30 ಅನ್ನೋ ಮಟ್ಟಕ್ಕೆ ಬಂದಿದೆ. ಇದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಥವಾ ಕಂಟ್ರೋಲ್ ಇಡೋದಕ್ಕೆ ಓಟ, ನಡಿಗೆ ಈ ಥರದ ಹಲವಾರು ಪ್ರಯತ್ನಗಳು ಕೂಡ ಇದ್ದಾವೆ. ಸಾಧ್ಯ ಆದಷ್ಟು ವ್ಯಾಯಾಮ ಜಾಸ್ತಿ ಮಾಡ್ತಾ ಇದ್ದಷ್ಟು, ಅಂದರೆ ಏನಿಲ್ಲ, ಬಹಳ ಸಿಂಪಲ್ಲು, ವಾಕಿಂಗ್ ಮಾಡಿದರೂ ಸಾಕಾಗತ್ತೆ. ಅದನ್ನು ಕೂಡ ಮಾಡೋಕ್ಕಾಗೋದಿಲ್ಲ, ಬಹಳಷ್ಟು ಜನರ ಹತ್ರ ಕಷ್ಟ ಅನುಭವಿಸ್ತಾ ಇರಬೇಕಾಗತ್ತೆ, ಕಂಟ್ರೋಲ್ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಶುಗರನ್ನು. ಇಲ್ಲಿ ನಾವೀಗ ನೋಡೋಣ ಯಾವ ವ್ಯಾಯಾಮಗಳು ಮೇದೋಜೀರಕ ಗ್ರಂಥಿಯನ್ನು ಆ್ಯಕ್ಟಿವೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತವೆ ಅನ್ನೋದನ್ನು. ಹಾಗೇನೇ ವಿಡಿಯೋದ ಕೊನೆಯಲ್ಲಿ ನಿಮ್ಗೆ ಹೇಳ್ಕೊಡೋನಿದ್ದೀನಿ ಸರಳವಾದ ಮುದ್ರೆಗಳು, ಯಾವ ಮುದ್ರೆಗಳು ಡಯಾಬಿಟೀಸನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತವೆ ಅನ್ನೋದ್ರ ಬಗ್ಗೆ. ನಿಮ್ಗೆ ಗೊತ್ತಿರ್ಬೋದು, ಮುದ್ರೆ ಅಂದ್ರಂತೂ ಭಾಳ ಸಿಂಪಲ್ ಆಗಿರುತ್ತೆ, ಕೈಯನ್ನು ಹೋಲ್ಡ್ ಮಾಡೋದಿರುತ್ತೆ ಅಷ್ಟೇ. ಅಂಥ ಮುದ್ರೆಯ ಮೂಲಕ ಕೂಡ ಯಶಸ್ಸನ್ನು ಸಾಧಿಸ್ಬೋದು ಅಂತ ತಿಳಿದವರು ಹೇಳ್ತಾರೆ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಉಪಯುಕ್ತ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇರ್ತೀನಿ. ಆವಾಗ ನಿಮಗೆ ಇಂಥ ವಿಚಾರಗಳು ಬಂದಾಗ ನೋಟಿಫಿಕೇಷನ್ಗಳನ್ನ ಕೂಡ ನೀವು ಪಡ್ಕೋಬೋದು ಬೆಲ್ ಐಕಾನ್ನ ಪ್ರೆಸ್ ಮಾಡೋ ಮೂಲಕ. ಹಾಗೆಯೇ ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಮೊದಲನೇದಾಗಿ ನೋಡೋಣ ಬಹಳ ಸರಳವಾದಂಥ ಒಂದು ಆಸನದ ಬಗ್ಗೆ. ಇದನ್ನು ನಾವು ಕರಿತೀವಿ ವಜ್ರಾಸನ ಅಂತ.
ಈ ಆಸನದಲ್ಲಿ ಕುತ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗಬೇಕು. ನಿಮ್ಮ ಪೃಷ್ಠಗಳು ಇರ್ತವೆ ನಿಮ್ಮ ಹಿಮ್ಮಡಿಗಳ ಮೇಲೆ, ಪಾದಗಳು ಈ ಥರ ಕೆಳಮುಖವಾಗಿ ಚಾಚಿರ್ತವೆ. ಈ ಥರ ಕುತ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗಬೇಕು. ಇದು ಫಸ್ಟ್ ಸ್ಟೆಪ್ ಆಗಿರುತ್ತೆ. ನೆಕ್ಸ್ಟ್ ಸ್ಟೆಪ್ ಏನು ಅಂತ ಕೇಳೋದಾದರೆ, ಎರಡೂ ಕೈಗಳನ್ನು ಈ ಥರ ಮುಷ್ಟಿ ಮಾಡ್ಕೊಳ್ಳೋದು, ಎದೆಗೂಡಿನ ಕೆಳಕ್ಕೆ, ಎಕ್ಸಾಕ್ಟಾಗಿ ಎದೆಗೂಡಿನ ಕೆಳಭಾಗದಲ್ಲಿ ಮುಷ್ಟಿಗಳನ್ನು ಬಿಗಿಯಾಗಿ ಹಿಡ್ಕೊಳ್ಳೋದು. ಮುಂದ್ಗಡೆಯಿಂದ ಒಂಚೂರು ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ಈ ಥರ ಎದೆಗೂಡು ಇಲ್ಲಿದೆ ಅಂತಂದರೆ ಎದೆಗೂಡಿನ ಕೆಳಭಾಗದಲ್ಲಿ ಪ್ರೆಸ್ ಮಾಡಿ ಹಿಡ್ಕೋತೀರ. ಈ ಥರ ಸೈಡಿಂದಲೇ ಕರೆಕ್ಟಾಗಿ ತೋರಿಸ್ಕೊಡ್ಬೋದು ನಿಮಗೆ. ಈ ಥರ ಹಿಡ್ಕೊಂಡವರು ಒಂದೆರಡು ಉಸಿರಾಟವನ್ನು ಸ್ವಾಭಾವಿಕವಾಗಿ ಮಾಡ್ತೀರಾ. ಆಮೇಲೆ ಉಸಿರನ್ನು ಒಳಗಡೆ ಎಳ್ಕೊತೀರಾ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆಳವಾಗಿ ಉಸಿರನ್ನು ಒಳಗಡೆ ಎಳ್ಕೊಳ್ಳೋದು. ಉಸಿರನ್ನು ಹೊರಗಡೆ ಬಿಡ್ತಾ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೊರಗಡೆ ದಬ್ಬೋದು. ದಬ್ತಾ ಮುಷ್ಟಿಗಳನ್ನು ತೊಡೆ ಮೇಲೆ ತರೋದು, ಹೊಟ್ಟೆಯನ್ನು ಮತ್ತು ಬೆನ್ನನ್ನು ಬಾಗಿಸೋದು, ಮುಂದ್ಗಡೆ ನೋಡುವಂಥದ್ದು, ಈ ಥರ ಇಟ್ಕೊಳ್ಳೋದು. ಹೊಟ್ಟೆಯನ್ನು ಚೆನ್ನಾಗಿ ಪ್ರೆಸ್ ಮಾಡೋ ಎಕ್ಸಸೈಸ್ ಇದಾಗಿರುತ್ತೆ. ಮತ್ತೆ ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಮೇಲ್ಗಡೆ ಬರ್ತೀರಾ. ಮತ್ತೊಂದು ಸಲ ಹೇಳ್ತೀನಿ, ಉಸಿರಾಟದ ಜೊತೆ ನೋಡ್ಕೊಳ್ಳಿ. ಉಸಿರನ್ನು ಒಳಗಡೆ ಎಳ್ಕೊಳ್ಳೋದು ಆಳವಾಗಿ, ಉಸಿರನ್ನು ಹೊರಗಡೆ ಬಿಡ್ತಾ ಕೆಳಗಡೆ ಬರೋದು. ಇಲ್ಲಿ ಮುಂದ್ಗಡೆ ನೋಡ್ತಾ ಸ್ವಾಭಾವಿಕ ಉಸಿರಾಟವನ್ನು ಮಾಡುವಂಥದ್ದು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೊತ್ತು ಇಟ್ಕೊಳ್ಳೋದು. ಇದೇ ಥರ ಪೋಸಲ್ಲಿ ಉಸಿರಾಟವನ್ನು ಮಾಡ್ತಾ ಆಮೇಲೆ ಯಾವಾಗ ನೀವು ಚೆನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ, ಅಂದರೆ ಇನ್ನೂ ಜಾಸ್ತಿ ಹೊತ್ತು ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಹೋಗೋದು. ಒಂದು 2-3 ನಿಮಿಷಗಳವರೆಗೆ ಕೂಡ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ಬೋದು. ಶ್ವಾಸವನ್ನು ಒಳಗಡೆ ಹೇಳ್ಕೊಳ್ತಾ ಮೇಲ್ಗಡೆ ಬರ್ತೀರಾ, ರಿಲ್ಯಾಕ್ಸ್ ಮಾಡ್ಕೋತೀರಾ ಆರಾಮಾಗಿ ಕೈಗಳನ್ನು ಬಿಟ್ಟು. ಆಮೇಲೆ ಎರಡನೇ ಪೋಸ್ ಇರುತ್ತೆ. ಎದೆಗೂಡಿನ ಕೆಳಭಾಗದಲ್ಲಿ ಎಡಗೈಯನ್ನು ಈ ಥರ ಹೋಲ್ಡ್ ಮಾಡ್ತೀರಾ. ಎಡಗೈ ಮೇಲೆ ಬಲಗೈ ಬರುತ್ತೆ, ಅಂದರೆ ಈ ಥರ ಎಡಗೈ ಮೇಲೆ ಬಲಗೈ ಬರುತ್ತೆ. ನಿಮ್ಮ ಹೊಟ್ಟೆ ಮೇಲೆ, ಅಂದರೆ ಹೊಟ್ಟೆ ಮೇಲ್ಭಾಗದ ಮೇಲೆ ಎಡಗೈ ಇರುತ್ತೆ, ಅದ್ರ ಮೇಲ್ಗಡೆ ಬಲಗೈ ಬರುತ್ತೆ. ಆ ಥರ ಇಟ್ಕೊಂಡು ಮತ್ತೆ ಕೆಳಗಡೆ ನೋಡ್ತೀರಾ. ಕೈಗಳು ತೊಡೆ ಮೇಲೆ ರಿಲ್ಯಾಕ್ಸ್ ಆಗ್ತವೆ. ಕೈಗಳ ಮೇಲ್ಭಾಗದಲ್ಲಿ ನಿಮ್ಮ ಹೊಟ್ಟೆ ಇರುತ್ತೆ. ಸ್ವಲ್ಪ ಮುಂದ್ಗಡೆ ನೋಡುವಂಥದ್ದು.
ಶ್ವಾಸೋಚ್ಛ್ವಾಸ ಮಾಡೋದು ಹೇಗೆ ಅಂತ ಮೊದಲೇ ಹೇಳಿದ್ದೀನಿ. ಉಸಿರನ್ನು ಆಳವಾಗಿ ಒಳಗಡೆ ಎಳ್ಕೋತೀರಾ, ಉಸಿರನ್ನು ಹೊರಗಡೆ ಬಿಡ್ತಾ ಕೆಳಗಡೆ ಬಾಗ್ತೀರಾ, ಮುಂದ್ಗಡೆ ನೋಡ್ತೀರಾ. ಮಾಮೂಲಿ ಉಸಿರಾಟವನ್ನು ಮಾಡೋದು. ಆಮೇಲೆ ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಮೇಲಕ್ಕೆ ಬರೋದು. ಇದನ್ನು ನಾವು ಕರಿತೀವಿ ಮಂಡೂಕಾಸನ ಅಂತ. ಈ ಮಂಡೂಕಾಸನ ಬಹಳ ಮಟ್ಟಿಗೆ ಅಂದರೆ ಶುಗರನ್ನು ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಂತ ಒಂದೆರಡು ದಿನದಲ್ಲಿ ಒಂದೆರಡು ಸಲ ಎಕ್ಸಸೈಸ್ ಮಾಡಿಬಿಟ್ಟು ಮಾತ್ರಕ್ಕೆ ಆಗೋ ಕೆಲಸ ಇದಲ್ಲ. ಇದಕ್ಕೆ ಸಾಕಷ್ಟು ಟೈಮ್ ಕೊಡಬೇಕಾಗತ್ತೆ, ಪ್ರಾಕ್ಟೀಸನ್ನು ಡೈಲಿ ಮಾಡಬೇಕಾಗತ್ತೆ, ಪ್ರಾಕ್ಟೀಸನ್ನು ಅಷ್ಟಷ್ಟಾಗಿ ಜಾಸ್ತಿ ಮಾಡ್ತಾ ಹೋಗಬೇಕಾಗತ್ತೆ. ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ಇಂಪ್ರೂವ್ ಮಾಡ್ಕೊಳ್ತಾ ಹೋಗೋದು. ವಿಶೇಷವಾಗಿ ಪ್ರಿವೆನ್ಷನ್ಗೂ ಕೂಡ ಇದನ್ನು ಮಾಡ್ಬೋದು. ಶುಗರ್ ಬರೋವರೆಗೆ ಕಾಯಬೇಕು ಅಂತಲೂ ಇಲ್ಲ, ಮೊದಲೇ ನಿಮ್ಮ ಪ್ಯಾನ್ಕ್ರಿಯಾಸನ್ನು ನೀವು ಆ್ಯಕ್ಟಿವ್ ಆಗಿ ಇಟ್ಕೋಬೋದು. ಶುಗರ್ ಬರದೇ ಇರೋ ಥರ ಕೂಡ ತಡಿಬೋದು. ಪ್ರತಿಬಂಧಕ ಕ್ರಮವಾಗಿ ಕೂಡ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಎಸ್ಪೆಷಲಿ ನಿಮ್ಮ ಅಪ್ಪ ಅಮ್ಮ, ಫ್ಯಾಮಿಲಿ ಮೆಂಬರ್ಸ್ ಇವರಿಗೆಲ್ಲ ಶುಗರ್ ಇದೆ ಅಂತಾದರೆ ನೀವು ಇವತ್ತಿಂದಲೇ ಶುರು ಮಾಡಿ. ಅಂದರೆ ಮುಂದೆ ಬಾರದೇ ಇರೋ ಹಾಗೆ ತಡೆಯೋದಕ್ಕೆ ಇದು ಭಾಳ ಒಳ್ಳೆಯ ವ್ಯಾಯಾಮ ಆಗುತ್ತೆ. Prevention is better than cure ಅಲ್ವಾ? ದಯವಿಟ್ಟು ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಸಾಧ್ಯ ಆದಷ್ಟು ಮ್ಯಾಕ್ಸಿಮೈಸ್ ಮಾಡ್ಕೊಳ್ತಾ ಹೋಗಿ ನಿಮ್ಮ ಕೆಪಾಸಿಟಿಯನ್ನು. ಹಾಗೆಯೇ ಇನ್ನಷ್ಟು ಎಕ್ಸಸೈಸ್ಗಳು ಕೂಡ ಇದ್ದಾವೆ, ಅವುಗಳು ಕೂಡ ಮೇದೋಜೀರಕ ಗ್ರಂಥಿಯನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತವೆ. ಅದು ಕೂಡ ಹೊಟ್ಟೆಯನ್ನು ಒತ್ತುವಂಥ ವ್ಯಾಯಾಮಗಳೇ ಆಗಿರ್ತವೆ. ಅವುಗಳು ಯಾವುವು, ಅವುಗಳನ್ನು ಈಗ ನೋಡೋಣ ಬನ್ನಿ. ಮೊದಲೇ ಹೇಳಿದ್ದೀನಿ, ಕೊನೆಯಲ್ಲಿ ಒಂದು ಸಿಂಪಲ್ ಆದ ಮುದ್ರೆಯನ್ನು ಹೇಳ್ಕೊಡ್ತೀನಿ, ಅದು ಕೂಡ ಡಯಾಬಿಟೀಸನ್ನು ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅಂತ. ಎಲ್ರಿಗೂ ಗೊತ್ತೇ ಇದೆ, ಡಯಾಬಿಟೀಸ್ಗೆ ಪೂರ್ತಿ ಕ್ಯೂರ್ ಅಂತ ಇರೋದಿಲ್ಲ, ಅದನ್ನು ಕಂಟ್ರೋಲ್ ಮಾಡ್ಕೊಳ್ತಾ ಹೋಗಬೇಕು. ಅಂದರೆ ಒಂದು ಸಲ ಮೇದೋಜೀರಕಾಂಗ ಹಾಳಾಯಿತು ಅಂದಮೇಲೆ ಅದನ್ನು ಪೂರ್ತಿಯಾಗಿ ರಿಪೇರ್ ಮಾಡೋದಕ್ಕೆ ಸಾಧ್ಯತೆ ಇರೋದಿಲ್ಲ, ಅದು ಸ್ವಲ್ಪ ಜಾಸ್ತಿ ಕೆಲಸ ಮಾಡೋ ಹಾಗೆ ಮಾಡ್ತಾ ಹೋಗ್ಬೋದು ಅಷ್ಟೇ. ಬನ್ನಿ ನಾವೀಗ ನೋಡೋಣ ಬೇರೆ ಯಾವ ಕ್ರಮಗಳಿದ್ದಾವೆ ಅಂತ. ಮೊದಲಿನ ಥರನೇ ವಜ್ರಾಸನದಲ್ಲಿ ಕುತ್ಕೋತೀರಾ. ಕುತ್ಕೊಂಡವರು ಶ್ವಾಸೋಚ್ಛ್ವಾಸವನ್ನು ಸ್ವಲ್ಪ ಹೊತ್ತು ಅಬ್ಸರ್ವ್ ಮಾಡ್ತೀರಾ. ಕೈಗಳನ್ನು ಈ ಥರ ಹಿಂದ್ಗಡೆ ಕಟ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀರಾ. ಅದು ಸಾಧ್ಯ ಆಗಿಲ್ಲ ಅಂದರೆ ಮುಂದ್ಗಡೆ ಕೂಡ ಕಟ್ಕೋಬೋದು. ಆಯಿತು, ನಾನು ಹಿಂದ್ಗಡೆ ಕೈಗಳನ್ನು ಕಟ್ಕೋತೀನಿ. ಸ್ವಾಭಾವಿಕ ಉಸಿರಾಟ. ಆಮೇಲೆ ಶ್ವಾಸವನ್ನು ಒಳಗಡೆ ತಗೊಳ್ಳೋದು, ಫುಲ್ಲು ಒಳಗಡೆ ಎಳ್ಕೊಳ್ಳೋದು ಆಳವಾಗಿ. ಶ್ವಾಸವನ್ನು ಹೊರಗಡೆ ಬಿಡ್ತಾ ಮುಂದ್ಗಡೆ ಬಾಗೋದು. ಹೊಟ್ಟೆ ಭಾಗ ಚೆನ್ನಾಗಿ ಪ್ರೆಸ್ ಆಗೋ ಥರ, ಅಂದರೆ ತೊಡೆಗೆ ಹೊಟ್ಟೆ ಒತ್ತಬೇಕು, ಪಕ್ಕೆಲುಬುಗಳು ತೊಡೆಯನ್ನು ಟಚ್ ಮಾಡಬೇಕು. ಒಂದೇ ಸಲ ಇದಾಗೋದಿಲ್ಲ, ನಿಧಾನವಾಗಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮ್ಮ ಕೆಪಾಸಿಟಿಯನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು.
ಆಮೇಲೆ ಯಾವಾಗ ಪಕ್ಕೆಲುಬು ತೊಡೆಗಳಿಗೆ ಟಚ್ ಆಗುತ್ತೆ ನೋಡಿ, ಅಥವಾ ಮುಂದ್ಗಡೆ ನೋಡ್ತೀರಾ, ಆ ಪಾಯಿಂಟಿಂದ ಸ್ವಾಭಾವಿಕವಾದ ಉಸಿರಾಟವನ್ನು ಮಾಡ್ತೀರಾ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜಾಸ್ತಿ ಹೊತ್ತು ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡೋದು. ಆಮೇಲೆ ನಿಧಾನವಾಗಿ ಶ್ವಾಸವನ್ನು ಒಳಗಡೆ ಎಳ್ಕೊಳ್ತಾ ಮೇಲಕ್ಕೆ ಬರುವಂಥದ್ದು. ಸೊ ಇದನ್ನು ಕರಿತೀವಿ ಯೋಗ ಮುದ್ರಾಸನದ ಒಂದು ಪೋಸ್ ಆಗಿರುತ್ತೆ. ಯೋಗ ಮುದ್ರಾಸನದಲ್ಲಿ ಇನ್ನಷ್ಟು ಪೋಸ್ಗಳು ಕೂಡ ಇದ್ದಾವೆ. ಒಂದಷ್ಟು ಪೋಸ್ಗಳಲ್ಲಿ ಅಂದರೆ ಸರಳವಾಗಿ ಮಾಡುವಂಥ ಒಂದು ಆಸನ ಇದಾಗಿರುತ್ತೆ. ಸೊ ಇದು ಕೂಡ ಮೇದೋಜೀರಕ ಗ್ರಂಥಿಯನ್ನು ಉದ್ದೀಪನ ಮಾಡೋದಕ್ಕೆ, ಅದನ್ನು ಉತ್ತೇಜನ ಮಾಡೋದಕ್ಕೆ, ಚೆನ್ನಾಗಿ ಕೆಲಸ ಮಾಡೋ ಹಾಗೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಎಕ್ಸಸೈಸ್ ಸ್ನೇಹಿತರೆ, ಇದೇ ಥರ ವಜ್ರಾಸನದಲ್ಲೇ ಕುತ್ಕೊಂಡಿರ್ತೀರ, ಕೈಗಳನ್ನು ಮೇಲಕ್ಕೆತ್ತೀರ, ಹಿಂದಕ್ಕೆ ಬಾಗೋದು, ಹಿಂದಕ್ಕೆ ಬಾಗದವರು ಮುಂದ್ಗಡೆ ಬರ್ತೀರಾ,
ಪೂರ್ತಿಯಾಗಿ ಹಣೆಯನ್ನು ನೆಲಕ್ಕೆ ಟಚ್ ಮಾಡುವಂಥ ಪ್ರಯತ್ನ, ಹಸ್ತಗಳನ್ನು ಪೂರ್ತಿಯಾಗಿ ನೆಲದ ಮೇಲೆ ಊರುವಂಥದ್ದು. ಸಾಮಾನ್ಯವಾಗಿ ಎಲ್ಲರೂ ಮಾಡುವಂಥದ್ದು. ಪೂರ್ತಿಯಾಗಿ ಹಣೆಯನ್ನು ನೆಲಕ್ಕೆ ಟಚ್ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ ಎಷ್ಟು ಸಾಧ್ಯನೋ ಅಷ್ಟು ಮಾಡೋದಕ್ಕೆ ಟ್ರೈ ಮಾಡಿ.
ಕೆಲವು ಜನ ಇದನ್ನು ಈ ಥರ ಮಾಡ್ತಾರೆ. ಇದು ಶಶಾಂಕಾಸನ ಆಗಿರೋದಿಲ್ಲ. ಶಶಾಂಕಾಸನ ಅಂದರೆ ತೊಡೆಗಳನ್ನು ಹೊಟ್ಟೆಗೆ ತಾಗಿಸ್ಬೇಕು, ಹಣೆಯನ್ನು ಅಟ್ಲೀಸ್ಟ್ ಹಿಂಗೆ ಮಾಡಿದರೂ ಪರವಾಗಿಲ್ಲ. ಆಮೇಲೆ ನಿಧಾನಕ್ಕೆ ಕತ್ತನ್ನು ಮತ್ತು ಬೆನ್ನನ್ನು ಕೆಳಗಡೆ ಬಾಗಿಸೋದಕ್ಕೆ ಟ್ರೈ ಮಾಡಬೇಕು, ಹಣೆಯನ್ನು ಮ್ಯಾಟ್ಗೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಸಾಧ್ಯದಷ್ಟು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಒಂದಲ್ಲ ಒಂದಿನ ಈ ಪೋಸ್ಗೆ ಬರೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗುತ್ತೆ. ಇದು ಶಶಾಂಕಾಸನದ ಸರಳವಾದ ಪೋಸ್ ಆಗಿರುತ್ತೆ. ಸ್ವಾಭಾವಿಕವಾಗಿ ಒಂದು 80% ಜನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಈ ಆಸನವನ್ನು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು ಮಂಡಿಯನ್ನೇ ಮಡ್ಚೋಕ್ಕಾಗೋದಿಲ್ಲ ಅಂತಂದರೆ ಬೇರೆ ಪ್ರಶ್ನೆ. ಇದಾಗೋದಿಲ್ಲ ಅನ್ನೋ ವ್ಯಕ್ತಿಗಳಿಗೆ, ಅಂದರೆ ಕೈಗಳನ್ನು ಈ ಥರ ಮಾಡೋದಕ್ಕಾಗೋದಿಲ್ಲ, ಭುಜದಲ್ಲಿ ಏನೋ ಸಮಸ್ಯೆ ಇದೆ ಅಂತ ಹೇಳೋ ವ್ಯಕ್ತಿಗಳಿಗೆ, ಅಥವಾ ಎಲ್ಲರೂ ಮಾಡ್ಬೋದು ಅಂತಂದರೆ ಭುಜದಲ್ಲಿ ಏನೋ ಸಮಸ್ಯೆ ಇಲ್ಲ ಆದರೂ ಕೂಡ ಮಾಡ್ಬೋದು. ಇದನ್ನು ನಾವು ಕರಿತೀವಿ ಬಾಲಾಸನ ಅಂತ.
ಈಗಲೂ ಕೂಡ ಹಣೆಯನ್ನು ನೆಲಕ್ಕೆ ಟಚ್ ಮಾಡ್ತೀರಾ. ಇಲ್ಲಿ ಏನು ಅಂದರೆ ಕೈಗಳು ಹಿಂದ್ಗಡೆ ಇರ್ತವೆ, ಕೈಗಳನ್ನು ಹಿಂದ್ಗಡೆ ಕಟ್ಕೊಂಡಿರ್ತೀರ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಎಕ್ಸಸೈಸನ್ನು ಮಾಡೋದಕ್ಕೆ ಟ್ರೈ ಮಾಡಿ.
ಈ ಎಲ್ಲ ಎಕ್ಸಸೈಸ್ಗಳ ಕಾನ್ಸೆಪ್ಟ್ ಒಂದೇ ಆಗಿದೆ. ಅದೇನಪ್ಪ ಅಂದರೆ ಹೊಟ್ಟೆ ಮೇಲೆ ಒತ್ತಡವನ್ನು ಹಾಕುವಂಥದ್ದು. ವಿಶೇಷವಾಗಿ ಎದೆಯ ಕೆಳಭಾಗ ಇರುತ್ತೆ ನೋಡಿ, ಎದೆಗೂಡಿನ ಕೆಳಭಾಗ, ಅದು ತೊಡೆಗೆ ಟಚ್ ಆಗೋ ಹಾಗೆ ನೋಡ್ಕೋಬೇಕು. ಸೊ ಎಷ್ಟು ಜಾಸ್ತಿ ನೀವು ಹೊಟ್ಟೆ ಮೇಲೆ ಒತ್ತಡ ಹಾಕ್ತೀರೋ ಅಷ್ಟು ಪ್ರಯೋಜನಗಳು ನಿಮಗೆ ಸಿಗ್ತಾ ಹೋಗ್ತವೆ. ಹಾಗೇನೇ ಸ್ನೇಹಿತರೆ, ಒಂದು ಮುದ್ರೆಯನ್ನು ಹೇಳ್ತೀನಿ ಅಂತಂದೆ, ಬನ್ನಿ ನೋಡೋಣ ಈಗ ಮುದ್ರೆಯ ಬಗ್ಗೆ. ಕೈಗಳನ್ನು ನೋಡಿ, ವೆರಿ ಸಿಂಪಲ್, ಅಪಾನ ಮುದ್ರೆ ಅಂತ ಇದನ್ನು ಕರೀತಾರೆ. ಬಲಗೈಯಲ್ಲಿ ನೀವು ಅಪಾನ ಮುದ್ರೆಯನ್ನು ಹಾಕೋತೀರ. ಎರಡು ಬೆರಳುಗಳು, ತೋರ್ಬೆರಳು ಮತ್ತು ಕಿರುಬೆರಳುಗಳು ಫ್ರೀ ಆಗಿರ್ತವೆ. ಮಧ್ಯದ ಬೆರಳಿನ, ಅಂದರೆ ಮಧ್ಯದ ಬೆರಳುಗಳ, ಮಧ್ಯದ ಎರಡು ಬೆರಳುಗಳಿರ್ತವೆ ನೋಡಿ, ಉಂಗುರ ಬೆರಳು ಮತ್ತು ಮಧ್ಯದ ಬೆರಳು ಉಳಿಯುತ್ತೆ. ಆ ಬೆರಳುಗಳನ್ನು ಟಚ್ ಮಾಡ್ತೀರಾ, ಅಂದರೆ ಹೆಬ್ಬೆರಳನ್ನು ಬೆರಳುಗಳ ಮೇಲ್ಗಡೆ ಇಡ್ತೀರಾ. ಇದು ಅಪಾನ ಮುದ್ರೆ ಆಗಿರುತ್ತೆ. ಈ ಅಪಾನ ಮುದ್ರೆಯನ್ನು ಹಾಕ್ಕೊಂಡು ತೊಡೆ ಮೇಲೆ ಇಟ್ಕೊಂಡು, ಅಂದರೆ ಮಂಡಿ ಮೇಲೆ ಇಟ್ಕೊಂಡು, ಮಂಡಿಗಿಂತ ಮೇಲ್ಗಡೆ, ಮಂಡಿಯ ಮೇಲ್ಗಡೆ ಇಟ್ಕೊಂಡು ಕೂತ್ಕೊಂಡಾಗ ಅಪಾನ ಮುದ್ರೆ ಡಯಾಬಿಟಿಸ್ ಕಂಟ್ರೋಲ್ಗೆ, ಮೇದೋಜೀರಕಾಂಗಗಳನ್ನು ಉದ್ದೀಪನ ಮಾಡೋದಕ್ಕೆ, ಉಜ್ಜೀವನಗೊಳಿಸೋದಕ್ಕೆ, ಅಂದರೆ ರಿಕನ್ಸ್ಟ್ರಕ್ಷನ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾರೆ. ಈ ಸಿಂಪಲ್ ಮುದ್ರೆ ಕೂಡ ನಿಮಗೆ ಎಷ್ಟೊಂದು ಸಹಾಯವನ್ನು ಮಾಡ್ಬೋದು. ಇನಿಷಿಯಲಿ ಮುದ್ರೆಯಿಂದ ಶುರು ಮಾಡಿ, ಈ ಮುದ್ರೆಯನ್ನು ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಒಂದು ಮುದ್ರೆಯನ್ನು ಒಂದು ಸಲ 5 ನಿಮಿಷದವರೆಗೂ ಹಾಕ್ಕೋಬೋದು, ಆಮೇಲೆ ಹಾಕ್ಕೋಬಾರ್ದು ಅಂತ ಹೇಳ್ತಾರೆ. ಒಂದು ಸಲಕ್ಕೆ ಟ್ರೈ ಮಾಡುವಾಗ 5 ನಿಮಿಷ ಹಾಕ್ಕೊಂಡು ಕುತ್ಕೋಬೋದು. ಮುದ್ರೆನ ಯಾವಾಗಲೂ ಬಿಗಿಯಾಗಿ ಹಾಕ್ಕೋಬಾರ್ದು, ಲೂಸಾಗಿ ಹಿಡ್ಕೋಬೇಕು. ಅಂದರೆ ಟೈಟಾಗಿ ಈ ಥರ, ಅಂದರೆ ನರಗಳನ್ನು ಸೆಟ್ಕೊಂಡು ಆ ಥರ ಮಾಡ್ಕೊಳ್ಳೋದಲ್ಲ, ಆರಾಮವಾಗಿ ಜಸ್ಟ್ ಟಚ್ ಆಗಬೇಕು ಅದು. ಅಂದರೆ ಒಂಥರ ಗಾಳಿಯಲ್ಲಿರೋ ಥರ ಫೀಲ್ ಕೊಡಬೇಕು, ಆ ಥರ ಮುದ್ರೆಯನ್ನು ಹಾಕ್ಕೋಬೇಕು. ಹಾಗೆ ಮುದ್ರೆಯನ್ನು ಮಾಡುವಾಗ ಯಾವುದೇ ಬೇರೆ ಬೇರೆ ಥರದ ಥಾಟ್ಗಳನ್ನು ತಂದ್ಕೋಬಾರ್ದು, ಯಾವುದೇ ಆಲೋಚನೆಗಳನ್ನು ಮಾಡಬಾರ್ದು, ಲೆಕ್ಕಾಚಾರಗಳನ್ನು ಮಾಡಬಾರ್ದು, ಬ್ಯಾಂಕ್ ಬ್ಯಾಲೆನ್ಸನ್ನು ಯಾರೋ ಏನೋ ಹೇಳಿದರು ಅನ್ನೋ ವಿಚಾರವನ್ನು ಮನಸ್ಸಲ್ಲಿ ತಂದ್ಕೊಂಡು ಬೇಜಾರು ಮಾಡ್ಕೋಬಾರ್ದು. ಸಾಧ್ಯವಾದಷ್ಟು ನಗ್ತಾ ನಗ್ತಾ ಖುಷಿಯಿಂದ ಕುತ್ಕೊಂಡು ಮುದ್ರೆಗಳನ್ನು ಮಾಡಬೇಕು. ಆರಾಮವಾಗಿ ರಿಲ್ಯಾಕ್ಸೆಡ್ ಆಗಿ ಇದ್ಕೊಂಡು ಮುದ್ರೆ ಹಾಕ್ಕೊಂಡು ಕುತ್ಕೋಬೇಕು. ಅದರ ಪೂರ್ತಿ ಅನುಭವವನ್ನು ಪಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಪೂರ್ತಿ ಪ್ರಯೋಜನಗಳನ್ನು ಪಡ್ಕೊಳ್ಳೋದು ಕೂಡ ಆವಾಗ ನಿಮಗೆ ಸಾಧ್ಯ ಆಗುತ್ತೆ. ಸೊ ಈ ಅಪಾನ ಮುದ್ರೆಯನ್ನು ಹಾಕ್ಕೊಂಡು ಕುತ್ಕೊಳ್ಳಿ. 5 ನಿಮಿಷ, ಒಂದು ಸಲಕ್ಕೆ 5 ನಿಮಿಷ, ಮತ್ತೊಂದು ಸಲಕ್ಕೆ ಒಂದು 15-20 ನಿಮಿಷ ಗ್ಯಾಪ್ ತೊಗೊಂಡು ಮತ್ತೊಂದು ಸಲ ಕೂಡ ಟ್ರೈ ಮಾಡ್ಬೋದು. ಈ ಥರ ಇಡೀ ದಿನ ಮಾಡಿದರೆ ಆಗಲೂ ಕೂಡ ನಿಮಗೆ ಶುಗರ್ ಮೇಲೆ ಕಂಟ್ರೋಲ್ ಪಡ್ಕೊಳ್ಳೋವಂಥ ಪ್ರಯೋಜನಗಳು ಬರ್ಬೋದು. ಆಯಿತು, ಇದನ್ನು ಮಾಡಿದ್ರಿ, ಆವಾಗ ಏನಾಗುತ್ತೆ ಅಂದರೆ ಮೋಟಿವೇಶನ್ ಸಿಗುತ್ತೆ ನಿಮಗೆ. ಅಲ್ಪ ಸ್ವಲ್ಪ ಗುಣಮುಖ ಆಯಿತು, ಎಲ್ಲ ಒಂದಷ್ಟು ಸಿಂಪ್ಟಮ್ಗಳು ಕಡಿಮೆ ಆಗೋದಕ್ಕೆ ಶುರುವಾದವು ಅಂತಾದರೆ ಆವಾಗ ನೀವು ನಿಧಾನಕ್ಕೆ ವ್ಯಾಯಾಮಗಳನ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ನಾನು ಹೇಳಿದ ಆಸನಗಳನ್ನು ಕೂಡ ಮಾಡ್ಬೋದು. ಒಂದು ಸಿಂಪಲ್ ವ್ಯಾಯಾಮ ಕೂಡ ಇದೆ ನೀವು ಮಾಡುವಂಥದ್ದು. ಏನಿಲ್ಲ, ಮುಂದ್ಗಡೆ ಈ ಥರ ಕುತ್ಕೊಂಡಿರೋರು ಮುಂದ್ಗಡೆ ತಗೊಳ್ಳೋದಕ್ಕೆ ಟ್ರೈ ಮಾಡೋದು ದೇಹವನ್ನು. ಮೇಲ್ಗಡೆ ಇರುವಾಗ ಉಸಿರನ್ನು ಒಳಗಡೆ ಎಳ್ಕೋತೀರಾ, ಕೆಳಗಡೆ ಬರುವಾಗ ಉಸಿರನ್ನು ಹೊರಗಡೆ ಬಿಡೋದಕ್ಕೆ ಟ್ರೈ ಮಾಡ್ತೀರಾ.
ಅಷ್ಟೋ ಇಷ್ಟೋ ಹೊಟ್ಟೆಯನ್ನು ಒತ್ತೋದಕ್ಕೆ ಸಹಾಯ ಮಾಡುತ್ತೆ ಇದು.
ಮುಂದ್ಗಡೆ ಪೂರ್ತಿ ಬಾಗೋದಕ್ಕಾದ್ರಂತೂ ತುಂಬಾ ಒಳ್ಳೆಯದು.
ಅದು ಸಾಧ್ಯ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಆದಷ್ಟು ಬಾಗೋ ಮೂಲಕ ಶುಗರನ್ನು ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಬಹುದು. ಸೊ ಈ ಹೋರಾಟದಲ್ಲಿ ನಿಮಗೆ ಜಯ ಸಿಗಲಿ, ಶುಗರನ್ನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗಲಿ ಅಂತ ವಿಶ್ ಮಾಡ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.